ಗಂಡ ಹೆಂಡತಿ ನಡುವೆ ಎರಡು ಇರುತ್ತೆ, ಒಂದು ಸರಸ, ಒಂದು ವಿರಸ. ಯಾವ ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಜಾಸ್ತಿ ಇರುತ್ತೋ, ಪ್ರೀತಿ ಜಾಸ್ತಿ ಇರುತ್ತೋ, ಆ ಸಂಸಾರ ಭಾಳ ಹಸನ್ಮುಖಿ, ಸಂತೋಷ, ಸಮೃದ್ಧಿಯಿಂದ ಕೂಡಿರುತ್ತೆ ಆ ಕುಟುಂಬ. ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೀವಿ, ಮನೆಯವನು ದೊಡ್ಡ ಮನೆ, ಒಳ್ಳೆಯ ಮನಸ್ಸಿಲ್ಲ, ಒಳ್ಳೆಯ ಭಾವನೆಗಳಿಲ್ಲ, ಒಳ್ಳೆಯ ಸಂಬಂಧಗಳಿಲ್ಲ. ಮತ್ತು ಅದರಲ್ಲೂ ಕೂಡ ಗಂಡ ಸ್ಯಾಲ್ರಿ ಕಮ್ಮಿ ತಗೊಂಡು ಹೆಂಡತಿ ಜಾಸ್ತಿ ತಗೊಂಡಿದ್ರೆ ಇದು ಇನ್ನೊಂದು ರೀತಿ. ಆ ಹೆಂಡತಿ ಭಾವನೆಗಳೇ ಬೇರೆ, ಗಂಡನ ನೋಡುವ ರೀತಿಗಳೇ ಬೇರೆ. ಇದರಿಂದ ಎಷ್ಟೋ ಸಂಸಾರಗಳು ಹಾಳಾಗ್ತದೆ. ಅವ್ರನ್ನ ಸಾಕ್ಲಿಕ್ಕೆ ಆಗೋದಿಲ್ಲ. ಅದನ್ನು ವೃದ್ಧಾಶ್ರಮದಲ್ಲಿ ಇಟ್ಟಿದ್ದೇವೆ. ಅಲ್ಲಿ ಅವ್ರಿಗೆ ನಾವು ಏನು ಕಂಡು ತಿಂಗಳಿಗೆ ಕೊಡ್ತೇವೆ. ಇವ್ರಿಗೆ ನಾಯಿ ಸಾಕ್ಲಿಕ್ಕೆ ಸಮಯ ಇರುತ್ತೆ, ಅದೇ ತಂದೆ ತಾಯಿ ಸಾಕ್ಲಿಕ್ಕೆ ಸಮಯ ಇಲ್ಲ. ಒಂದು ಮನೆಯಲ್ಲಿ ಆವಾಗ ಮನೆ ಸಣ್ಣದಿದ್ದರೂ ಕೂಡ ಜನ ಜಾಸ್ತಿ ಇತ್ತು, ಒಂದು ಮನೆಯಲ್ಲಿ ಜಗಳ ಇಲ್ಲ. ಅದು ಯಾರು ಬಂದ್ರೆ ಮಗ ಕೇಳಿದರೆ, ನಾ ಅಂಕಲ್, ಯಾವ ಅಂಕಲಪ್ಪ ನೋಡು, ನನ್ನ ತಮ್ಮನೇ ಬಂದ ಅಥವಾ ರಿಕ್ಷಾ ಡ್ರೈವರ್ ಬಂದ ಅಥವಾ ಕಾರ್ ಡ್ರೈವರ್ ಬಂದ, ಬಸ್ಸಿನ ಡ್ರೈವರ್ ಬಂದ ಅಥವಾ ಈ ಸ್ಕೂಲ್ ಬಸ್ಸಿನ ಡ್ರೈವರ್ ಬಂದರೆ, ಬಂಗಾರದ ಮನುಷ್ಯದಲ್ಲಿ ಆ ಸಿನಿಮಾದ ಹಾಡನ್ನು ಕೇಳಿದ್ರೆ, ಆ ಹಾಡನ್ನು ಕೇಳಿ ಆ ಮಾಡುವಂಥ ಕೃಷಿ ಚಟುವಟಿಕೆಯನ್ನು ನೋಡಿ ಅದೆಷ್ಟೋ ಜನ ಕೃಷಿಯನ್ನು ಮಾಡ್ತಾಯಿದ್ರು. ಇವತ್ತು ನೋಡ್ತೇವೆ ನಾವು ಧಾರಾವಾಹಿ, ಬೆಳಿಗ್ಗೆ ಆ ಧಾರಾವಾಹಿ ಹಚ್ಚಿ ಬಿಟ್ಟರೆ ಗಂಡ ಹೆಂಡತಿ ಜಗಳ ಅವರು ಆಡಲೇಬೇಕು. ಎಂಥ ಸೌಜನ್ಯದ ಸಜ್ಜನ ಕುಟುಂಬದಲ್ಲಿ ಹುಟ್ಟಿದವರು ಕೂಡ ಜಗಳ ಮಾಡಬೇಕು. ನನ್ನ ಜೀವನದಲ್ಲಿ ನಾನು ಅತ್ತಾಗ ಕಣ್ಣೀರು ಹಾಕೋದು ಒಂದು ನಮ್ಮ ತಂದೆ ಸತ್ತಾಗ, ಒಂದು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಸತ್ತಾಗ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ದಾಂಪತ್ಯ ಜೀವನದ ಬದುಕು ಹೇಗಿರಬೇಕು, ಸಮಾಜದಲ್ಲಿ ಗಂಡ ಹೆಂಡತಿಯ ನಡುವಿನ ಸಂಬಂಧಗಳು ಯಾವ ರೀತಿಯಲ್ಲಿ ಇರಬೇಕು ಅನ್ನೋದು ಬಹಳ ಮಹತ್ವ. ಎಷ್ಟೋ ನಾವು ಜನ ನೋಡ್ತೇವೆ, ಕುಟುಂಬದಲ್ಲಿ ಬೇಕಾದಷ್ಟು ಸಂಪತ್ತುಗಳಿರುತ್ತೆ ಅವರಿಗೆ, ಬೇಕಾದಷ್ಟು ಸಂಪತ್ತು, ಬೇಕಾದಷ್ಟು ಅಂದರೆ ಐಷಾರಾಮಿ ಜೀವನ ಮಾಡ್ಬೋದು. ಒಡವೆ ಇರುತ್ತೆ, ಆಸ್ತಿ ಇರುತ್ತೆ, ಒಳ್ಳೆ ಬಂಗ್ಲೆ ಮನೆಗಳಿರುತ್ತೆ, ತಿರುಗಲಿಕ್ಕೆ ಕೋಟ್ಯಾಂತರ ರೂಪಾಯಿ ಕಾರುಗಳಿರುತ್ತೆ, ಹೊರಗಡೆ ಅವರಿಗೆ ಸಮಾಜದಲ್ಲಿ ಒಳ್ಳೆ ಹೆಸರಿರುತ್ತೆ. ಆದರೆ ಮನೆಯಲ್ಲಿ ಬಂದಾಗ ಆ ಹೊರಗಡೆ ಆ ಸಂಪತ್ತು, ಹೊರಗಡೆ ಸಿಕ್ಕಿದಂಥ ಗೌರವ, ಆ ಸ್ಥಾನ, ಆ ಮಾನ ಎಲ್ಲವೂ ಕೂಡ ಮನೆಗೆ ಬಂದಾಗ ಅವರಿಗೆ ಮೌನಕ್ಕೆ ಶರಣಾಗಿ ಬಿಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ಗಂಡ ಹೆಂಡತಿಯ ನಡುವಿನ ಆ ಬಾಂಧವ್ಯ ಅಷ್ಟು ಉತ್ತಮವಾಗಿರೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ಕಷ್ಟದಲ್ಲಿ ಇರ್ತಾರೆ, ಒಂದು ದಿನದ ಜೀವನ ಮಾಡಲಿಕ್ಕೂ ಕಷ್ಟ. ಅಂಥ ಸಂದರ್ಭದಲ್ಲೂ ಕೂಡ ಗಂಡ ಹೆಂಡತಿ ಭಾಳ ಭಾಳ ಖುಷಿ, ಭಾಳ ಸಂತೋಷ, ಒಳ್ಳೆಯ ಊಟ, ಊಟಕ್ಕೆ ಒಳ್ಳೆಯ ಫುಡ್ ಬೇಕಂತ ಇಲ್ಲ, ಬಿರಿಯಾನಿ ಊಟನೇ ಬೇಡ ಅವರಿಗೆ, ನೆಮ್ಮದಿ ಜೀವನ. ಗಂಡ ಹೆಂಡತಿ ನಡುವೆ ಎರಡು ಇರುತ್ತೆ, ಒಂದು ಸರಸ, ಒಂದು ವಿರಸ. ಸರಸನೂ ಬೇಕು, ಜೊತೆಗೆ ವಿರಸನೂ ಬೇಕು. ಯಾಕಂದ್ರೆ ಗಂಡ ಹೆಂಡತಿ ಸಂಬಂಧ ಅಂದರೆ ಅಷ್ಟು ಸುಲಭದ ಮಾತಲ್ಲ, ದೊಡ್ಡ ಪವಿತ್ರವಾದಂಥ ಸಂಬಂಧ. ಕೆಲವು ಬಾರಿ ಮನೆಯ ಮಕ್ಕಳ ಜೊತೆ ನಾವು ಯಾವ ರೀತಿ ಬೆರೀತೀವೋ ಅದೇ ರೀತಿ ಗಂಡ ಹೆಂಡತಿ ಅಷ್ಟು ಭಾಳ ಅನ್ಯೋನ್ಯತೆ ಇರ್ತದೆ. ಅದು ಯಾವ ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಜಾಸ್ತಿ ಇರುತ್ತೋ, ಪ್ರೀತಿ ಜಾಸ್ತಿ ಇರುತ್ತೋ, ಆ ಸಂಸಾರ ಭಾಳ ಹಸನ್ಮುಖಿ, ಸಂತೋಷ, ಸಮೃದ್ಧಿಯಿಂದ ಕೂಡಿರುತ್ತೆ ಆ ಕುಟುಂಬ. ಕೆಲವು ಬಾರಿ ಕೆಲವರು ವಿಚಾರ ಮಾಡ್ತಾರೆ, ಗೃಹಿಣಿ ಆದವಳು, ನನ್ನ ಮಡದಿ ಆದವಳು ಭಾಳ ಸುಂದರವಾಗಿರಬೇಕು, ಸಮಾಜದಲ್ಲಿ ನಾನು ಹೋಗುವಾಗ ನನ್ನ ಹೆಂಡತಿ ಇನ್ನೊಬ್ಬರು ಏನೋ ಸುಂದರವಾಗಿಲ್ಲ ಇವಳು, ಇಂಥ ಹೆಂಡತಿಯನ್ನು ಯಾಕಪ್ಪ ಇವ ಕಟ್ಕೊಂಡ್ರೆ, ಇವು ಇಷ್ಟು ಸುಂದರವಾಗಿರುವವನಿಗೆ, ಇಂಥ ಯುವಕನಿಗೆ, ಇಂಥ ಯುವತಿಯ ಇಲ್ಲ. ನಿಜವಾಗಿ ಬರೀ ಸುಂದರವೇ ನಮ್ಮ ಭವಿಷ್ಯದ ಮೌಲ್ಯ ಅಲ್ಲ. ಸುಂದರವಾಗಿದ್ದ ಕ್ಷಣ ಅವರು ಯೋಗ್ಯರಾಗುವುದಿಲ್ಲ, ಬದುಕಿಗೆ ನೆರಳಾಗುವುದಿಲ್ಲ. ಕೆಲವರು ಗಂಡ ಹೆಂಡತಿ ಅಂದರೆ ಎಷ್ಟು ಅನ್ಯೋನ್ಯತೆ ಅಂತ ಹೇಳಿದರೆ ತುಂಬ ಅವ್ರ ಒಳಗೆ ಬಹಳ ಒಂದು ಒಕ್ಕಟ್ಟು. ಮನೆಗೆ ಬಂದಾಗ ಗೊತ್ತಾಗ್ಬಿಡುತ್ತೆ. ಕೆಲವೊಂದು ಮಹಿಳೆಯರು, ನಾವು ಇನ್ನೊಬ್ಬರ ಮನೆಗೆ ಹೋಗ್ತೇವೆ, ಆವಾಗ ಅವರ ಮನೆಗೆ ಹೋದ ಕ್ಷಣವೇ ಅವರ ಸಂಸಾರ ಯಾವ ರೀತಿ ಇದೆ ಅನ್ನೋದೇ ನಾವು ಬೇಕಾದ್ರೆ ವಿಮರ್ಶನೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಆ ಕಡೆಯಿಂದ ಬರುವಾಗಲೇ ಕೆಲವರು ನಮ್ಮನ್ನು ನೋಡೋ ಛಾಯೆ ನೋಡಿ ಗೊತ್ತಾಗತ್ತೆ, ಇವರು ಗಂಡ ಹೆಂಡತಿ ಎಷ್ಟು ಪ್ರೀತಿಯಿಂದಿದ್ದಾರೆ, ಇವರು ಗಂಡ ಹೆಂಡತಿಯ ಮಧುರ ಬಾಂಧವ್ಯ ಯಾವ ರೀತಿ ಇದೆ ಅಂತ. ಕೆಲವು ಬಾರಿ ನಾವು ಅದನ್ನು ಅರ್ಥೈಸಿಕೊಳ್ಳುವಂಥ ಜನ ಸಮಾಜದಲ್ಲಿ ಇರುತ್ತಲ್ಲ, ನಾವು ಅದನ್ನೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ಗಂಡ ಹೆಂಡತಿಯಲ್ಲೂ ಜಗಳ ಬರುತ್ತೆ, ತಾಯಿ ಮಕ್ಕಳಲ್ಲೂ ಬರುತ್ತೆ, ತಂದೆ ತಾಯಿಯಲ್ಲೂ ಬರುತ್ತೆ, ಅಣ್ಣ ತಮ್ಮರಲ್ಲೂ ಬರುತ್ತೆ, ಕುಟುಂಬದೊಳಗೆ ಬರುತ್ತೆ. ಈಗ ನೋಡಿ, ಎಲ್ಲ ನೋಡಿ, ಮನೆ ನೋಡೋದು ದೊಡ್ಡದಿದೆ. ಈಗ ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೀವಿ, ಮನೆ ಅನ್ನೋದು ದೊಡ್ಡ ಮನೆ, ಒಳ್ಳೆಯ ಮನಸ್ಸಿಲ್ಲ, ಒಳ್ಳೆಯ ಭಾವನೆಗಳಿಲ್ಲ, ಒಳ್ಳೆಯ ಸಂಬಂಧಗಳಿಲ್ಲ, ಆ ಒಳ್ಳೆಯ ಪ್ರೀತಿ ಇಲ್ಲ. ನೀವು ಮನೆಗೆ ಹೋದಾಗ ಒಂದು ಇನ್ವಿಟೇಷನ್ ತಗೊಂಡು ಯಾರೋ ಮನೆಗೆ ಹೋದಾಗ, ನಾವು ಗೆಸ್ಟ್ ಮನೆಗೆ ಹೋಗ್ತೇವೆ, ನಾವು ನಮ್ಮ ಫ್ರೆಂಡ್ ಸರ್ಕಲ್ ಮನೆಗೆ ಹೋಗ್ತೇವೆ, ನಮ್ಮ ಆತ್ಮೀಯರ ಮನೆಗೆ ಹೋಗ್ತೇವೆ, ತುಂಬ ನಮ್ಮ ಅಂದು ಬಂಧುಗಳ ಮನೆಗೆ ಹೋಗ್ತೇವೆ, ಅತಿ ನಮ್ಮ ಕುಟುಂಬದವ್ರ ಮನೆಗೆ ಹೋಗ್ತೇವೆ ಇನ್ವಿಟೇಷನ್ ಕೊಡಲಿಕ್ಕೆ. ಮನೆ ನೋಡ್ರಿ ದೊಡ್ಡ ಮನೆ, ಆ ಮನೆಯಲ್ಲಿ ಒಂಥರ ಮೌನ ವಾತಾವರಣ, ಆ ನಗು ಇಲ್ಲ, ಆ ಸಂತೋಷವಿಲ್ಲ, ಆ ಮಾತಾಡು. ನಾವು ಹೋಗಿ ಕೇಳ್ತೇವೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತ. ಅಯ್ಯೋ, ನನ್ನ ಮಗಳು ಅಮೇರಿಕದಲ್ಲಿದ್ದಾಳೆ ಡಾಕ್ಟ್ರ್, ನನ್ನ ಮಗ ಬೆಂಗಳೂರಿನಲ್ಲಿ ಇಂಜಿನಿಯರ್, ನಿಮ್ಮ ಹೆಂಡತಿ ಒಳಗಿದ್ದಾಳೆ, ಹೊರಗೆ ಬರೋದಿಲ್ಲ. ಯಾವ ಮನೆಯಲ್ಲಿ ಒಬ್ಬಳು ಗೃಹಿಣಿ ಆದವಳು ಹೊರಗೆ ಬಂದ ಅತಿಥಿಗಳನ್ನು ಒಂದು ಸ್ಮೈಲ್, ಒಳ್ಳೆ ರೀತಿಯಿಂದ ಒಂದು ಮಾತಾಡಿ ಹೋದರೆ ಅವ್ರ ಮನೆಯಲ್ಲಿ ಚಾನೂ ಬೇಡ, ತಿಂಡಿಯೂ ಬೇಡ, ಅಷ್ಟು ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇಡೀ ಮನೆಯ ಜವಾಬ್ದಾರಿ ಒಬ್ಬಳ ಗೃಹಿಣಿಯ ಮೇಲಿರುತ್ತೆ. ಗಂಡನೂ ಕೂಡ ಆ ಗೃಹಿಣಿ ಆದವಳ ಕಷ್ಟ, ಅವಳ ಸಾಧಕ, ಅವಳ ಬಾಧಕಗಳನ್ನು, ಹೆಂಡತಿ ಆದರೂ ಕೂಡ ಬರೀ ವ್ಯವಹಾರ ಮಾಡ್ಕೊಂಡು ದುಡ್ಡು ಮಾಡ್ಕೊಬಂದು ಸಂಪಾದನೆ ಮಾಡಿ ಐಷಾರಾಮಿ ಜೀವನ ಮಾಡಿ ನಾವು ಬೇಕಾದಷ್ಟು ಸಂಪತ್ತನ್ನು ಕೂಡಿಟ್ಟರು ಕೂಡಲೇ ಅದು ಜೀವನ ಅಲ್ಲ. ಹೆಂಡತಿಯ ಬೇಡಿಕೆಗಳು ಇರುತ್ತೆ, ಅದಕ್ಕೂ ಸ್ಪಂದಿಸಬೇಕು. ಅದೇ ರೀತಿಯಲ್ಲಿ ಹೆಂಡತಿ ಆದವಳು ಗಂಡನ ಜೊತೆಗೂ ಕೂಡ ಬೆರಿಬೇಕು. ಮನೆಯಲ್ಲಿ ಕೆಲವು ಮನೆಯಲ್ಲಿ ನೋಡ್ಬೇಕು ನಾವು, ಜಗಳ ಮಾಡ್ತಿರ್ತಾರೆ ಬೆಳಗಿಂದ ಸಂಜೆಯಿಂದ ಯಾವಾಗ ನೋಡ್ರಿ ಜಗಳ ಪದೇ ಪದೇ. ಅಂಥ ಮನೆಯಲ್ಲಿ ವಾಸ್ತವ್ಯ ಇರುವುದಿಲ್ಲ. ಮನೆಯಲ್ಲಿ ವಾಸ್ತವ್ಯ ಇರಬೇಕಾದ್ರೆ, ಮನೆಯಲ್ಲಿ ಕಲೆ ಇರಬೇಕಾದ್ರೆ, ಮನೆಯಲ್ಲಿ ಒಂದು ಕಲೆ ಜೊತೆಗೆ ಆ ಮನೆಯಲ್ಲಿ ಒಂದು ಓಂ ಅಂತ ಇರುತ್ತಲ್ಲ, ಅದೆಲ್ಲ ಇರಬೇಕಾದ್ರೆ ಆ ಮನೆಯಲ್ಲಿ ಇರುವ ಮನುಷ್ಯರು ಕೂಡ ಅಷ್ಟೇ ಒಂದು ಸುಂದರವಾದಂಥ ಮಾತು, ಒಳ್ಳೆಯ ನಡತೆ, ಬಂದವರನ್ನು ಅತ್ಯಂತವಾಗಿ ಮಧುರವಾಗಿ ಅವರನ್ನು ನಾವು ಭಾವನಾತ್ಮಕವಾಗಿ ನಮ್ಮ ಸಂಬಂಧಿಗಳಂತೆ ನಾವು ಎಷ್ಟು ಪ್ರೀತಿಸ್ತೇವೋ ಆ ಮನೆಯಲ್ಲಿ ಅಷ್ಟು ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ನಗೆ ಇರುತ್ತೆ. ಮನೆಯಲ್ಲಿ ಯಾವತ್ತೂ ನಾವು ಒಂದು ರೀತಿಯಲ್ಲಿ ಚಿಂತೆಯಲ್ಲಿರುವುದು, ಮನೆಯಲ್ಲಿ ಯಾವುದೋ ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಕಳೆದುಕೊಂಡ ರೀತಿಯಲ್ಲಿ ಭಾವನೆಗಳಲ್ಲಿ ಇರುವುದು ಅವರ ಮುಖದಲ್ಲೇ ಗೊತ್ತಾಗ್ಬಿಡುತ್ತೆ. ಹಾಗಾಗಬಾರ್ದು. ನಿಜವಾಗಿ ಅಂತ ಹೇಳಿದ್ರೆ ನಾವು ಕಲಿತೇ ಇರುವುದು ನಾವು ಎಷ್ಟು ಒಂದು ವಿಶ್ವಾಸದಲ್ಲಿ ಗಂಡ ಹೆಂಡತಿ ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಮಕ್ಕಳ ಜೊತೆ ಮಾತಾಡಬಾರ್ದು, ಮಕ್ಕಳ ಜೊತೆ ನಮ್ಮ ಜಗಳವನ್ನು ಹಂಚಿಕೊಳ್ಬಾರ್ದು. ಮಕ್ಕಳನ್ನು ಕಂಡ್ರೆ ಅದು ಕೂಡ ಒಂಥರ ಪರಿಣಾಮ ಬೀರ್ತದೆ. ಎಷ್ಟೋ ಜನ ನಾವು ನೋಡ್ತೀವಿ, ಅಯ್ಯೋ ನಮ್ಮ ಹೆಂಡತಿ ಮರೆ ಬೇಗ ಬರಲಿಕ್ಕೆ ಹೇಳಿದ್ದಾಳೆ, ರಾತ್ರಿ ಲೇಟ್ ಆಗಲಿಕ್ಕಿಲ್ಲ ಬೇಗ ಬರಲಿಕ್ಕೆ ಹೇಳಿದ್ದಾಳೆ ಅವಳು. ಅವ್ರು ಏನು ಮಾಡ್ತಾರೆ ಅಂದರೆ, ಹೆಂಡತಿ ಹೋದರೂ ಕೂಡಲೇ ಟಾರ್ಚ್ ಮಾಡುವಂಥ ಹೆಂಡತಿಯರು ಇರ್ತಾರೆ ಮನೆಯಲ್ಲಿ. ಅದನ್ನು ಹೇಳ್ಕೊಳ್ಳೋಕ್ಕಾಗೋದಿಲ್ಲ ಅವರಿಗೆ, ಅಲ್ಲಿ ಹೊರಗಡೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಟೋಟಲಿ ಅವ್ರು ಏನು ಮಾಡ್ತಾರೆ, ಸಮಾಜದಲ್ಲಿ ಒಂಥರ ರೀತಿಯಲ್ಲಿ ಭಾವನಾತ್ಮಕವಾಗಿ ಖಿನ್ನತೆಗೆ ಒಳಗಾಗಿಬಿಡ್ತಾರೆ. ಹೇಳಲಿಕ್ಕಿಲ್ಲ, ತನ್ನ ಮಡದಿಯ ಭಾವನೆಗಳು, ತನ್ನ ಮಡದಿಯ ಒಂದು ಮನಸ್ಥಿತಿಯನ್ನು ಪಬ್ಲಿಕಲ್ಲಿ ಹೇಳ್ಕೊಳ್ಳಿಕ್ಕಾಗೋದಿಲ್ಲ. ಆವಾಗ ಏನು ಮಾಡ್ಬೇಕಂತಂದ್ರೆ ಅವರು ಒಂಥರ ಮೌನಕ್ಕೆ ಶರಣಾಗ್ತಾರೆ, ಖಿನ್ನತೆಗೆ ಒಳಗಾಗ್ತಾರೆ. ಆ ರೀತಿ ಆಗಬಾರ್ದು. ಗಂಡ ಹೆಂಡತಿಯ ಬಾಂಧವ್ಯ ಅಂತ ಹೇಳಿದ್ರೆ ಜೀವನದಲ್ಲಿ ನಾವು ಯಾರೂ ಇಲ್ಲಿ ಲೈಫ್ ಲಾಂಗ್ ಉಳಿಲಿಕ್ಕೆ ಬಂದವರಲ್ಲ, ನಾವೆಲ್ಲ ಅತಿಥಿಗಳು, ಜಸ್ಟ್ ಗೆಸ್ಟ್. ಇವತ್ತು ನಾವು ವೇದಿಕೆಯಲ್ಲಿ ಕೂತ್ಕೊಳ್ಬೋದು, ನಮಗೆ ಸನ್ಮಾನ ಮಾಡ್ಬೋದು, ಮುಂಭಾಗದಲ್ಲಿ ಕೂತವ್ರು ನಮ್ಮನ್ನು ಕೈ ತರ್ತಾರೆ, ಸ್ವಾಗತ ಮಾಡ್ತಾರೆ. ಆ ನಮ್ಮ ವೇದಿಕೆ ಕಾರ್ಯಕ್ರಮ ಮುಗಿದ ನಾವು ಕೂಡ ಅವ್ರ ಜೊತೆಗೆ ಬಂದು ಕೂತ್ಕೊಳ್ತೇವೆ. ಅದನ್ನೇ ನಾವು ವಿಚಾರ ಮಾಡಬೇಕು ಹೊರತು ನಾವು ದೊಡ್ಡ ಜನ ಆಗೋದಿಲ್ಲ. ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು ಎಂದೂ ನಾವು ಆಗೋದಿಲ್ಲ. ಯಾಕಂದ್ರೆ ನಮ್ಮ ಒಳ್ಳೆತನ ಮಾತ್ರ ನಮ್ಮ ಸಮಾಜದಲ್ಲಿ, ಆ ಒಳ್ಳೆತನ ಮಾತ್ರ ಸಮಾಜದಲ್ಲಿ ಉಳಿತದೆ. ಗಂಡ ಹೆಂಡತಿ ಬಾಂಧವ್ಯ ಅಂತ ಹೇಳಿದ್ರೆ ಸಣ್ಣ ವಿಚಾರಗಳಲ್ಲ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಬ್ಬರು ಉದ್ಯೋಗಿಗಳಾಗಿರ್ತಾರೆ. ಹೆಚ್ಚಿನ ಕುಟುಂಬದಲ್ಲಿ ನಾವು ನೋಡ್ತೇವೆ, ಗಂಡನೂ ಉದ್ಯೋಗಿ, ಹೆಂಡತಿ ಉದ್ಯೋಗಿ ಆಗಿರ್ತಾರೆ. ಗಂಡ ಕೆಲಸ ಮಾಡಲಿಕ್ಕೆ ಮುಸುರಿ ತಿಕ್ಕೋಕೆ ಗಂಡ ಒಪ್ಪುವುದಿಲ್ಲ, ನನ್ನ ಹೆಂಡತಿಯೇ ತಿಕ್ಕಲಿ ಅಂತ. ಹೆಂಡತಿ ಆದವಳು ನಾನು ಗಂಡನಷ್ಟೇ ಸಂಬಳ ತಗೋತೇನೆ, ನಾನು ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ, ನಾನು ಯಾಕೆ ಕೆಲಸ ಮಾಡಬೇಕು, ಅವರು ಮಾಡಲಿ ನಾವು ಮಾಡುವಂತ. ಆವಾಗ ಇಬ್ಬರು ಕೆಲವರು ಒಡ ಹುಟ್ಟಿದವರ ರೀತಿ, ಗಂಡ ಹೆಂಡತಿ ಆದರೂ ಕೂಡ ಒಂದೇ ಮನೆಯ ಒಂದೇ ತಾಯಿ ಮಕ್ಕಳ, ಅಣ್ಣ ತಮ್ಮನ ರೀತಿ, ಅಣ್ಣ ತಂಗಿಯ ರೀತಿ, ಆ ರೀತಿ ಬಾಂಧವ್ಯ ಇರುವಂಥ ಗಂಡ ಹೆಂಡತಿ ಎಷ್ಟು ಜನ ಇದ್ದಾರೆ. ಹೊಟ್ಟೆ ಕೆಲಸ ಮಾಡೋದು, ಹೊಟ್ಟೆ ಆಫೀಸಿಗೆ ಹೋಗೋದು, ಹೊಟ್ಟೆ ಬರೋದು, ಆದಿತ್ಯವಾರ ರಜೆ ಇದ್ದಾಗ ಗಂಡ ಹೆಂಡತಿ ಒಟ್ಟಾಗಿ ಸಿನಿಮಾ ನೋಡೋಕೆ ಹೋಗೋದು ಎಲ್ಲ ಇರುತ್ತೆ. ಇನ್ನೊಂದು ರೀತಿಯಲ್ಲಿ ಈ ರೀತಿ ಭಾವನೆಗಳು. ಮತ್ತು ಅದರಲ್ಲೂ ಕೂಡ ಗಂಡ ಸ್ಯಾಲ್ರಿ ಕಮ್ಮಿ ತಗೊಂಡು ಹೆಂಡತಿ ಜಾಸ್ತಿ ತಗೊಂಡಿದ್ರೆ ಇದು ಇನ್ನೊಂದು ರೀತಿ. ಆ ಹೆಂಡತಿ ಭಾವನೆಗಳೇ ಬೇರೆ, ಗಂಡನ ನೋಡುವ ರೀತಿಗಳೇ ಬೇರೆ. ಇದರಿಂದ ಎಷ್ಟೋ ಸಂಸಾರಗಳು ಹಾಳಾಗ್ತದೆ. ನಾನು ಒಂದು ಹೇಳುವುದು, ದಾಂಪತ್ಯ ಜೀವನ ಮತ್ತು ನಾವು ಸಂಸಾರವನ್ನು ನಡೆಸುವ ಎಲ್ಲ ಒಂದು ಗೃಹಿಣಿಯರಿಗಾಗಲಿ, ನನ್ನ ಸೋದರಿಯರಿಗೆ ನಾನು ಒಂದು ದೊಡ್ಡ ಸೂಚನೆ ಕೊಡುವುದು, ನನ್ನ ಸೋದರರಿಗೂ ನನ್ನ ಆತ್ಮಪೂರ್ವಕ ನನ್ನ ಮನದಾಳದ ಮಾತನ್ನು ಹೇಳ್ತೇನೆ. ಕಷ್ಟದಲ್ಲೂ ಭಾಗಿಯಾಗಬೇಕು, ನಾವು ಸುಖದಲ್ಲೂ ಭಾಗಿಯಾಗಬೇಕು. ಸುಖದಲ್ಲೇ ಭಾಗಿಯಾದರೂ ಕೂಡಲೇ ನಾವು ಗಂಡ ಹೆಂಡತಿ ಅಲ್ಲ, ಅಥವಾ ನಾವು ಕಷ್ಟದಲ್ಲೇ ಜೀವನ ಪರ್ಯಂತ ನಾವು ಕಳಿಬೇಕಂತ ನಾವು ಹೇಳುವುದಿಲ್ಲ. ಆದರೆ ಎಲ್ಲದನ್ನೂ ಹೊಂದಿಕೊಂಡು ಯಾವ ಜೀವನದಲ್ಲಿ ಗಂಡ ಹೆಂಡತಿ ತ್ಯಾಗ ಮಾಡ್ತಾರೋ ಅವರು ಸಮಾಜದಲ್ಲಿ ದೊಡ್ಡ ಒಂದು ದಿವಸ ದೊಡ್ಡ ಜನ ಆಗ್ತಾರೆ, ಇನ್ನೊಬ್ಬರಿಗೆ ಮಾದರಿ ಆಗ್ತಾರೆ. ಕೆಲವು ಬಾರಿ ನೋಡ್ತೇವೆ ನಾವು, ದೊಡ್ಡ ಮನೆ ಕಟ್ಟಿರ್ತಾರೆ, ಮನೆಯಲ್ಲಿ ಯಾರೂ ಇರುವುದಿಲ್ಲ. ಮತ್ತು ನಮ್ಮ ಮನೆಯಲ್ಲಿ ಇನ್ನೂ ಒಂದು ದೊಡ್ಡ ಸಮಸ್ಯೆಗಳನ್ನು ಹೇಳಿದ್ರೆ, ಇವತ್ತಿನಲ್ಲಿ ನಮ್ಮಲ್ಲಿ ಈ ಬೇರೆ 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 ರೋಗಗಳೆಲ್ಲ ಬಂದಿದೆ. ಯಾಕಂದರೆ ಮನೆಯಲ್ಲಿ ತಿಂಡಿ ಊಟ ಸಮೇತ ಹೊರಗಿಂದ ಮಾರ್ಕೆಟಿಂದ ಹೋಟ್ಲಿಂದ ತಂದು ಜೀವನ ಮಾಡುವವರು ಎಷ್ಟೋ ಜನ ನಾವು ನೋಡ್ತೀವಿ. ಹೊರಗಡೆ ಎಲ್ಲ ರೂಮ್ ಮಾಡ್ಕೊಂಡಿರ್ತಾರೆ, ಗಂಡ ಹೆಂಡತಿ ಇಬ್ಬರು ಜಾಬಿಗೆ ಹೋಗಿರ್ತಾರೆ, ಹೋಟೆಲ್ಲಿಂದ ತಂದು ತಿಂತಿರ್ತಾರೆ. ಬೆಳಿಗ್ಗೆ ತಿಂಡಿನೂ ಹೋಟ್ಲಿಂದ, ಊಟನೂ ಹೋಟೆಲಿಂದ ತರುವುದು, ತೊಳೆಯುವುದು ಇಲ್ಲ, ಪ್ಲಾಸ್ಟಿಕ್ ಪ್ಯಾಕೆಟಲ್ಲಿ ಬರುತ್ತೆ ತಿಂಡಿ ತಿನ್ನೋದು, ಕಸ ಬುಟ್ಟಿಗೆ ಹಾಕೋದು, ಏನೇನು ಕೆಲಸ ಮಾಡೋದಿಲ್ಲ. ಹಾಗಾಗಬಾರ್ದು. ಮನೆಯಲ್ಲಿ ತಿಂಡಿ ಮಾಡಬೇಕು. ಮಹಿಳೆ ಯಾವ್ದಾದ್ರು ಪಾತ್ರೆ ತಿಕ್ಕೋದು, ಅಡುಗೆ ಮಾಡೋದು, ಮನೆಯನ್ನು ಸ್ವಚ್ಛ ಮಾಡೋದು, ದೇವರ ಪೂಜೆ ಮಾಡೋದು, ಗಂಡನೂ ಮಾಡಬೇಕು, ಹೆಂಡತಿನೂ ಮಾಡಬೇಕು. ಆ ಮನೆಯಲ್ಲಿ ಒಳ್ಳೆ ವಾಸ್ತು ಇರ್ತದೆ. ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೇವೆ, ತಂದೆ ತಾಯಿ ವೃದ್ಧರನ್ನು ನೋಡೋರಿಲ್ಲ, ತಂದೆ ತಾಯಿಯನ್ನು ಅನಾಥಾಶ್ರಮಕ್ಕೆ ಸೇರಿಸೋದು. ಮನೆಯಲ್ಲಿ 2 ನಾಯಿ ಸಾಕೋದು, 1,75,000 ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ನಾಯಿ ಸಾಕೋದು. ಆ ನಾಯಿ ಇವರು ಮನೆ ಸುತ್ತಾ ತಿರುಗು, ಆ ನಾಯಿ ಸೇವೆ ಮಾಡೋಕೆ ಒಂದು ಗೂಡು, ಅದಕ್ಕೊಬ್ಬ ಜನ. ತಂದೆ ತಾಯಿಯನ್ನು ಸಾಕ್ಲಿಕ್ಕೆ ಅವ್ರಿಗೆ ಸಮಯ ಇಲ್ಲ, ಇಲ್ಲ ಅವ್ರಿಗೆ ವಯಸ್ಸಾಗಿತ್ತು ಮಾತ್ರ, ಅವ್ರನ್ನ ಸಾಕ್ಲಿಕ್ಕೆ ಆಗೋದಿಲ್ಲ, ಅದನ್ನು ವೃದ್ಧಾಶ್ರಮದಲ್ಲಿ ಇಟ್ಟಿದ್ದೇವೆ, ಅಲ್ಲಿ ಅವ್ರಿಗೆ ನಾವು ಏನು ಕಂಡು ತಿಂಗಳಿಗೆ ಕೊಡ್ತೇವೆ. ಇವ್ರಿಗೆ ನಾಯಿ ಸಾಕ್ಲಿಕ್ಕೆ ಸಮಯ ಇರುತ್ತೆ, ಅದೇ ತಂದೆ ತಾಯಿ ಸಾಕ್ಲಿಕ್ಕೆ ಸಮಯ ಇಲ್ಲ. ಅಂಥದ್ದು ನಾವು ಯಾವತ್ತೂ ಮಾಡ್ಕೋಬೇಕು. ನಮ್ಮ ತಂದೆ ತಾಯಿ ಪ್ರತಿಯೊಬ್ಬರು ನಾವು ಹುಟ್ಟಿ ಬೆಳೆಯುವಾಗ ಅವ್ರು ವಿಚಾರ ಮಾಡೋದು ಏನಪ್ಪ ಅಂತ ಹೇಳಿದ್ರೆ, ಇವ ನನ್ನ ಮಗ ನಾಳೆ ದೊಡ್ಡ ಬಲಿಷ್ಠನಾಗಬೇಕಂತ ಸಾಕೋದಲ್ಲ, ನನ್ನ ಮಗ ಏನೋ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ನಮ್ಮ ಜೊತೆ ಇದ್ದು ನನ್ನ ಮುಪ್ಪಿನ ಕಾಲದಲ್ಲಿ ನನ್ನ ಮಗ ನನ್ನ ಸೇವಕನಾಗಿರ್ತಾನೆ, ನನ್ನ ಮಗಳು ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಉತ್ತಮ ಗೃಹಿಣಿಯಾಗಿ ಇನ್ನೊಂದು ಮನೆಗೆ ಮದುವೆಯಾಗಿ ಹೋಗಿ ಅಲ್ಲೂ ಕೂಡ ಹೆಸರು ಮಾಡಿ ನಮ್ಮ ಸೇವೆ ಮಾಡ್ತಾಳೆ ಅಂತ ತಂದೆ ತಾಯಿಯನ್ನು ಯಾವತ್ತೂ ನಾವು ವೃದ್ಧಾಶ್ರಮಕ್ಕೆ ಸೇರಿಸಲೇಬಾರದು, ನಮ್ಮ ಜೊತೆಗೆ ಇರಬೇಕು. ಆವಾಗೆಲ್ಲ ಮನೆ ಸಣ್ಣದಿತ್ತು, ಜನ ಜಾಸ್ತಿ ಇತ್ತು. ಒಂದು ಮನೆಯಲ್ಲಿ ಆವಾಗ ಮನೆ ಸಣ್ಣದಿದ್ದರೂ ಕೂಡ ಜನ ಜಾಸ್ತಿ ಇತ್ತು, ಒಂದು ಮನೆಯಲ್ಲಿ ಜಗಳ ಇಲ್ಲ, ಒಟ್ಟೆ ಒಂದೇ ಮನೆಯಲ್ಲಿ ಅಷ್ಟೊಂದು ಅನ್ಯೋನ್ಯತೆಯಿಂದ ಬೆಳೀತಿದೆ. ಈಗ ಮನೆಯಲ್ಲಿ ಮನುಷ್ಯರಿಲ್ಲ, ಮನೆ ದೊಡ್ಡದಿದೆ, ಮನಸ್ಸಿಲ್ಲ. ಎಲ್ಲರ ಮನೆಯಲ್ಲೂ ಕೂಡ ಅಣ್ಣನ ತಮ್ಮನ ನೋಡ್ರೆ ಆಗೋದಿಲ್ಲ, ತಮ್ಮನಿಗೆ ಅಣ್ಣನ ನೋಡ್ರೆ ಆಗೋದಿಲ್ಲ, ತಾಯಿ ಮಕ್ಕಳಿಗೆ ಆಗೋದಿಲ್ಲ, ಗಂಡ ಹೆಂಡತಿಗೆ ಆಗೋದಿಲ್ಲ. ಮನೆ ಮೇಲೆ ಮನೆ, ಒಂದು ಮನೆ ಇರುವಂಥ ಒಂದು 25-30 ವರ್ಷ ಹಿಂದೆ ಒಂದು ಮನೆ ಇದ್ದ ಮನೆಯಲ್ಲಿ ಇವತ್ತು 30 ಮನೆಯಾಗಿದೆ. ಒಬ್ಬರ ಮನೆಯಲ್ಲಿ ಮೊದಲು ಒಂದು ಸಣ್ಣ ಮಗು ಹತ್ತರೆ ಅದನ್ನು ಎತ್ಕೊಳ್ಳಿಕ್ಕೆ ನನ್ನ ಹೆಂಡತಿ ಹೋಗ್ಬೇಕಂತ ಇಲ್ಲ, ನಮ್ಮ ತಾಯಿ ಹೋಗ್ಬೇಕಂತ ಇಲ್ಲ, ನಮ್ಮ ಅಕ್ಕ, ನಮ್ಮ ತಂಗಿ, ನನ್ನ ತಮ್ಮನ ಹೆಂಡತಿ, ನಮ್ಮ ಅಣ್ಣನ ಹೆಂಡತಿ, ನಮ್ಮ ನಾದಿನಿ, ಅತ್ತಿ ಅವರೆಲ್ಲರೂ ಎತ್ಕೊಂತಿದ್ರು. ಆ ಮಗು ಟೈಮ್ ಪಾಸ್ ಆಯ್ತು. ಮಗುಗೂ ಕೂಡ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು, ಆ ಮಗುವಿಗೂ ಕೂಡ ಜೀವನದಲ್ಲಿ ಏನೋ ಅದು ಭಾಳ ಖುಷಿ ಇರ್ತೈತೆ. ಈಗ ಆ ತಾಯಿ ತಂದೆ ಅವಲಂಬಿತರಾಗಿದ್ದಾರೆ. ಮಗುವಿಗೆ ತಾಯಿ ಎತ್ಕೊಂಡು ಸುಸ್ತಾದರೆ ನೆಲ ಮೇಲೆ ಬಿಟ್ಟು ಬಿಡ್ಬೇಕು, ಆ ಮಗಿನ ಎತ್ಕೊಳ್ಳೋರಿಲ್ಲ. ಇಲ್ಲಾಂದ್ರೆ ಆ ಮಗಿನ ಸೇವೆಗೆ ಒಂದು ಜನ ಇಟ್ಟು ಬಿಡ್ತಾರೆ, ಬಿಟ್ಟರೆ ಮನೆಯಲ್ಲಿ ಜನ ಇಲ್ಲ. ನಾನು ಹೇಳೋದು, ಈ ಮಧುರ ದಾಂಪತ್ಯ ಜೀವನವನ್ನು ಸುಖವಾಗಿ ಹೋಗಬೇಕಾದ್ರೆ, ಸಂಸಾರ ಒಳ್ಳೆ ರೀತಿಯಿಂದ ನಡಿಬೇಕಂದ್ರೆ, ನಾವು ಗಂಡ ಹೆಂಡತಿ ಆದವರು ಜಗಳ ಬರುತ್ತೆ ಸಾಮಾನ್ಯ. ಗಂಡ ಹೆಂಡತಿ ಅಂದ್ರೆ ಮೇಲೆ ಜಗಳ ಬರೋದು ಸ್ವಾಭಾವಿಕ. ಜಗಳನೂ ಬೇಕು. ಆ ಜಗಳ ಇದ್ರೂ ಅದು ಒಂಥರ ಗಮ್ಮತ್ತೆ, ಅದು ಒಂಥರ ಎಂಜಾಯ್. ಆ ಒಮ್ಮೆ ಜಗಳ ಮಾಡಿ ಮತ್ತೆ ನಾವು ರಾಜಿ ಆಗ್ತೀವಲ್ಲ, ಅದು ಭಾಳ ವಿಶೇಷ. ಆವಾಗ ಒಂದು ಹಿಂದಿನವ್ರು ನಮ್ಮ ಗಾದಿ ಹಾತಿದ್ರು, ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ. ಆ ಉಂಡು ಮಲಗೋ ತನಕ ಮಾತ್ರ ಜಗಳ ಆಗಬೇಕು ಬಿಟ್ಟರೆ ಅದು ಶಾಶ್ವತ ಜಗಳ ಆಗಬಾರ್ದು. ನಾವು ಎಷ್ಟೋ ಜನ ನೋಡ್ತೇವೆ, ಇವತ್ತು ತಂದೆ ಒಪ್ಪಿದ ತಂದೆ ಅಥವಾ ತಾಯಿ ಒಪ್ಪಿದ ಸಂಬಂಧವನ್ನು ಹೆಣ್ಣು ಒಪ್ಪುವುದಿಲ್ಲ ಸಮಾಜದಲ್ಲಿ, ಗಂಡು ಕೂಡ ಒಪ್ಪುವುದಿಲ್ಲ. ಅವರವರ ಅನಿಸಿಕೆ ಪ್ರಕಾರ ಅವರವರ ಅಭಿಪ್ರಾಯಕ್ಕೆ ತಕ್ಕಂತೆ ಮದುವೆ ಮಾಡ್ಕೋತಾರೆ. ಮದುವೆ ಮಾಡ್ಕೊಂಡು 1 ವರ್ಷ 2 ವರ್ಷದಲ್ಲಿ ಡೈವರ್ಸ್ ಮಾಡ್ಕೋತಾರೆ. ಹಾಗಾಗಬಾರ್ದು. ತಂದೆ ತಾಯಿಯ ನೆರವಿನೊಂದಿಗೆ ನಿಮ್ಮ ಅನಿಸಿಕೆ ಪ್ರಕಾರ ನೀವು ಮೆಚ್ಚಿದ ಹುಡುಗನ್ನೇ ಮದುವೆಯಾಗಿ, ನೀವು ಮೆಚ್ಚಿದ ಹುಡುಗಿಯನ್ನೇ ಮದುವೆಯಾಗಿ, ತೊಂದರೆ ಇಲ್ಲ. ಆದರೆ ತಂದೆ ತಾಯಿಯನ್ನು ವಿಶ್ವಾಸ ತಗೊಂಡು, ಗುರು ಹಿರಿಯರನ್ನು ವಿಶ್ವಾಸ ತಗೊಂಡು, ಸಮಾಜದಲ್ಲಿ ಒಂದು 10 ಹಲವು ಜನರನ್ನು ಸೇರಿಸ್ಕೊಂಡು ಎಲ್ಲರೂ ಊರಿಗೆ ಗೊತ್ತಾಗೋ ರೀತಿಯಲ್ಲಿ ಒಂದು ವಿವಾಹ ಆದರೆ ಅದು ನಿಜವಾದ ವಿವಾಹ. ಮೊದಲೆಲ್ಲ ಮನೆ ಮದುವೆ ಮಾಡ್ತಿದ್ದರು, ಈಗ ಇಲ್ಲ. ಈಗ ಎಲ್ಲ ಹಾಲು ಛತ್ರದಲ್ಲಿ ಮದುವೆ ಮಾಡೋದು, 3 ಗಂಟೆ ಮದುವೆ ಅಂದರೆ ಮುಗಿದು ಬಿಡುತ್ತೆ. ಅವ್ರು ಯಾರೋ ಇವ್ರು ಯಾರೋ, ರಿಲೇಷನ್ಶಿಪ್ಪೇ ಗೊತ್ತಿಲ್ಲ. ಇವತ್ತಿನ ಸಂಬಂಧಗಳೆಲ್ಲ ನಾವು ನೋಡ್ತೇವೆ, ಅಂಕಲ್ ಯಾರಂತ ಗೊತ್ತಿಲ್ಲ. ರಿಕ್ಷಾ ಡ್ರೈವರ್ಗೂ ಅಂಕಲ್ ಅಂತಾರೆ ಮಕ್ಕಳು. ನಮ್ಮ ಮಕ್ಕಳ ಹಂಗೆ ಅದು ಯಾರು ಬಂದ್ರೆ ಮಗ ಕೇಳಿದರೆ, ನಾ ಅಂಕಲ್, ಯಾವ ಅಂಕಲಪ್ಪ ನೋಡು, ನನ್ನ ತಮ್ಮನೇ ಬಂದ ಅಥವಾ ರಿಕ್ಷಾ ಡ್ರೈವರ್ ಬಂದ ಅಥವಾ ಕಾರ್ ಡ್ರೈವರ್ ಬಂದ, ಬಸ್ಸಿನ ಡ್ರೈವರ್ ಬಂದ ಅಥವಾ ಈ ಸ್ಕೂಲ್ ಬಸ್ಸಿನ ಡ್ರೈವರ್ ಬಂದರೆ ಯಾರಂತ ಗೊತ್ತಾಗೋದಿಲ್ಲ. ಅವರಿಗೂ ನೀವು ಅಂಕಲ್ ಅಂತ ಕರೀನಿ, ಅವರಿಗೂ ಗೌರವ ಕೊಡಿ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಪ್ರೀತಿ ಮಾಡಿ. ಆದರೆ ಆ ಸಂಬಂಧ ರಿಲೇಷನ್ ಇಲ್ಲ, ಒಂದು ಮನೆಯಲ್ಲಿ ಯಾರ ಪರಿಚಯವೂ ಇಲ್ಲ. ನಾನು ಹೇಳೋದು, ಒಂದು ಮೊದಲೆಲ್ಲ ಮದುವೆ ಆದರೆ ಮದುವೆ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ ಸಮಾನ ಅಂತ ಮಾಡ್ತಿದ್ದಾರೆ. ಸಮಾನ ಅಂದರೆ ಗಂಡು ಹೆಣ್ಣಿನ ಸಂಬಂಧವು ಅವರಿಬ್ಬರು ಕೂಡ ನಾವು ಅಪರಿಚಿತರು. ಹೆಣ್ಣಿನ ಮನೆಯವರು ಅಪರಿಚಿತರು, ಗಂಡಿನ ಮನೆಯವರು ಅಪರಿಚಿತರು. ಆ ಅಪರಿಚಿತರ ಸಂಬಂಧಗಳು ಹತ್ತಿರ ಬರಬೇಕು, ನಮ್ಮ ಪರಿಚಯ ಆಗಬೇಕು ಅನ್ನುವ ಉದ್ದೇಶದಿಂದ ಸಮಾನ ಅಂತ ಮಾಡ್ತಿದ್ದರು. ಮದುವೆ ಆದ ನಂತರ 1-2 ದಿನದಲ್ಲಿ ಮೊದಲು ನಾವು ಗಂಡಿನ ಮನೆಯಲ್ಲಿ ಸಮಾನ, ಎರಡನೇ ಮನೆಯಲ್ಲಿ ಹೆಣ್ಣಿನ ಮನೆಯಲ್ಲಿ ಸಮಾನ ಎಲ್ಲ ಮಾಡ್ತಿದ್ರು. ಆ ಸಮಾನ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಗಂಡು ಹೆಣ್ಣಿನ ಕುಟುಂಬದವರು ಒಂದಾಗಲಿಕ್ಕೆ ಮತ್ತು ನಮ್ಮ ಅವರ ಪರಿಚಯ ಮಾಡ್ಕೊಳ್ಳಿಕ್ಕೆ ಆ ಸಮಾನ ಅಂತ ಮಾಡ್ತಿದ್ರು. ಇವತ್ತು ನೋಡ್ತೇವೆ ನಾವು, ಯಾವುದೋ ಯಾರೋ ಕಟ್ಟಿದ ಹಾಲಲ್ಲಿ ಮದುವೆ ಮಾಡ್ಕೊಂಡು ಬೆಳಿಗ್ಗೆ 11 ಗಂಟೆ ಹೋಗಿ 2 ಗಂಟೆ ಬರ್ತೇವೆ. ಮದುವೆ ಸಮಾನ ಪೂರ ಒಂದೇ ಸರಿ ಮುಗಿದು ಬಿಡುತ್ತೆ. ಅದೇ ಸರ್ ರಾತ್ರಿಗೆ ಸಮಾನ ಮಾಡಿ ಎಲ್ಲ ಸಮಾನ, ಅಲ್ಲಿಗೆ ಸಮಾನ ಆಗಿಬಿಡುತ್ತೆ. ಕೆಲವರದ್ದು ಜೀವನವೇ ಬದುಕೇ ಸಮಾನ ಆದದ್ದು ಇತ್ತು. ಕೆಲವರು ಸಮಾನದಲ್ಲಿ ತಿಳುವಳಿಕಿದ್ದವರು, ಜ್ಞಾನವಂತರು, ಪರಿಜ್ಞಾನ ಇದ್ದವರು, ಸಮಾಜ ಚಿಂತನೆ ಇರುವವರು, ದೂರದೃಷ್ಟಿ ಇರುವವರು ಏನು ಮಾಡ್ತಾರೆ ಅಂದರೆ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಯಾರಿಗೂ ಯಾವ ಕುಟುಂಬದಲ್ಲೂ ಇವತ್ತು ಸಮಾಜದಲ್ಲಿ ಇರುವ ನಾವು ಎಷ್ಟೋ ಕುಟುಂಬ ನೋಡ್ತೇವೆ, ಅವರಿಗೆ ಒಂದು ಬಂಧುಗಳು ಪರಿಚಯನೇ ಇರೋದಿಲ್ಲ ಮಕ್ಕಳಿಗೆ. ನಾವು ಒಂದು ಇನ್ವಿಟೇಷನ್ ತಗೊಂಡು ಹೋದರೆ ಮಗಳೆಲ್ಲೇ ಕೇಂದ್ರೆ ಸಣ್ಣ ಮಕ್ಕಳೆಲ್ಲ ಮನೆಗೆ ಇರ್ತಾರೆ. ಒಂದು ಕೋಣೆಯಲ್ಲಿ ಒಬ್ಬಳು ಮಲಗಿರ್ತಾಳೆ ಮೊಬೈಲ್ ಹಿಡ್ಕೊಂಡು, ಇನ್ನೊಂದು ಕೋಣೆಯಲ್ಲಿ ಒಬ್ಬ ಮಗ ಮಲಗಿರ್ತಾನೆ ಮೊಬೈಲ್ ಹಿಡ್ಕೊಂಡು. ಮೊದಲೆಲ್ಲ ಹಾಗಲ್ಲ. ಒಂದು ಮನೆಗೆ ಒಬ್ಬರು ಅತಿಥಿಗಳು ಬಂದರೆ ಮಕ್ಕಳೆಲ್ಲ ಬಂದು ಇದು ಅಪ್ಪಯ್ಯ, ಇದು ಯಾರು, ಅದು ಯಾರು ಅಂತ ಕೇಳ್ತಾರೆ. ನೋಡಪ್ಪ, ಇದು ನಮ್ಮ ಚಿಕ್ಕಪ್ಪ, ಇದು ನನ್ನ ತಮ್ಮ, ಇದು ನಮ್ಮ ಅಣ್ಣ, ಇದು ನಿಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ, ಇದು ನಮ್ಮ ಅಕ್ಕ, ನಿಮಗೆ ಅತ್ತೆ ಆಗಬೇಕು, ನಿಮಗೆ ನಾದಿನಿ ಆಗಬೇಕು, ಮೈದಿನಿ ಆಗಬೇಕು, ಏನೋ ಅವರದ್ದು ನಮ್ಮ ರಿಲೇಷನ್ ಏನಾಗಬೇಕು ಅದನ್ನೆಲ್ಲ ನಾವು ತೋರಿಸ್ತಿದ್ದೀವಿ. ಇವತ್ತು ಏನೇನೂ ಇಲ್ಲ. ಅವ್ರವ್ರ ಮಕ್ಕಳು ಒಂದೊಂದು ಮೊಬೈಲ್ ಇಟ್ಕೊಂಡು, ಮೊಬೈಲಿನಿಂದ ಮೊದಲು ನೀವು ಹೊರಗೆ ಬರಬೇಕು. ಮೊಬೈಲನ್ನು ಯಾವತ್ತೂ ನೀವು ಭಾಳ ಹೊತ್ತು ಮಕ್ಕಳ ಕೈಯಲ್ಲಿ ಮೊಬೈಲನ್ನು ಕೊಡಲೇಬಾರ್ದು. ನಾವೆಲ್ಲ ಅದಕ್ಕೆ ಒಳಗಾಗಿ ಬಿಟ್ಟಿದ್ದೇವೆ. ಆ ಮೊಬೈಲಿನ ಯುಗ. ಮೊಬೈಲ್ ಯಾವುದಕ್ಕೆ ಉಪಯೋಗ ಮಾಡಬೇಕು? ಮೊಬೈಲಲ್ಲಿ ನಾನು ಮೊಬೈಲ್ ನೋಡ್ತೇನೆ, ಮೊಬೈಲಲ್ಲಿ ಯಾವ್ದು ಕೇಳಬೇಕು? ಸಂಗೀತ ಕೇಳಬೇಕು, ಒಳ್ಳೆ ಹಿನ್ನೆಲೆ ಗಾಯಕರ ಬಗ್ಗೆ ಕೇಳಬೇಕು, ಒಳ್ಳೊಳ್ಳೆ ಪ್ರತಿಭೆಗಳ ಬರವನ್ನು ಗುರುತಿಸುವಂಥ ಕೆಲಸ ಮಾಡಬೇಕು, ಅದನ್ನೆಲ್ಲ ನೋಡಬೇಕು. ಮೊದಲೆಲ್ಲ ಒಂದು ಸಿನಿಮಾ ನೋಡಿದ್ರೆ ಆ ಸಿನಿಮಾದಲ್ಲಿ ಎಷ್ಟು ಸಾರಾಂಶ ಇರ್ತೈತಿ ಅಂತ ಹೇಳಿದ್ರೆ, ಒಂದು ಸಿನಿಮಾ ನೋಡಿ ಇಡೀ ಸಮಾಜವೇ ಬದಲಾದಂಥದ್ದು ಎಷ್ಟೋ ಉದಾಹರಣೆಗಳಿವೆ. ಕಸ್ತೂರಿ ನಿವಾಸ ಸಿನಿಮಾ ಇರ್ಬೋದು, ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಆ ಕಾಲದಲ್ಲಿ ಎಷ್ಟೋ ಜನ ಹಡಿಲು ಬಿದ್ದ ಭೂಮಿಯನ್ನು ಕೃಷಿ ಮಾಡಿದ್ದಾರೆ. ಬಂಗಾರದ ಮನುಷ್ಯದಲ್ಲಿ ಆ ಸಿನಿಮಾದ ಹಾಡನ್ನು ಕೇಳಿದ್ರೆ, ಆ ಹಾಡನ್ನು ಕೇಳಿ ಆ ಮಾಡುವಂಥ ಕೃಷಿ ಚಟುವಟಿಕೆಯನ್ನು ನೋಡಿ ಅದೆಷ್ಟೋ ಜನ ಕೃಷಿಯನ್ನು ಮಾಡ್ತಾಯಿದ್ರು. ಇವತ್ತು ನೋಡ್ತೇವೆ ನಾವು ಧಾರಾವಾಹಿ, ಬೆಳಿಗ್ಗೆ ಆ ಧಾರಾವಾಹಿ ಹಚ್ಚಿ ಬಿಟ್ಟರೆ ಗಂಡ ಹೆಂಡತಿ ಜಗಳ ಅವರು ಆಡಲೇಬೇಕು. ಎಂಥ ಸೌಜನ್ಯದ ಸಜ್ಜನ ಕುಟುಂಬದಲ್ಲಿ ಹುಟ್ಟಿದವರು ಕೂಡ ಜಗಳ ಮಾಡಬೇಕು. ಯಾಕಂದರೆ ಅತ್ತೆ ಕಿರುಕುಳ ಕೊಡೋದು, ಸೊಸೆ ಕಿರುಕುಳ ಕೊಡೋದು, ಗಂಡನಿಗೆ ಟಾರ್ಚ್ ಮಾಡೋದು ಹೆಂಡತಿ, ಹೆಂಡತಿಗೆ ಗಂಡ ಹೇಳಿಕೊಡೋದು, ಹೆಂಡತಿ ಮನೆಯವರು ಮತ್ತೊಂದು ನಮೂನಿ ಕೇಸ್ ಹಾಕೋದು, ಇದೆಲ್ಲ ನಿಮ್ಮ ಧಾರಾವಾಹಿಯಲ್ಲೇ ಸಿಗುತ್ತೆ. ಹಿಂದಿನ ಸಿನಿಮಾಗಳು ನೋಡಿ, ಪುಟ್ಟಣ್ಣ ಕಣಗಲ್ ಅವರು ಯಾವುದೇ ವಿದೇಶಕ್ಕೆ ಹೋಗಿ ಚಿತ್ರೀಕರಣ ಮಾಡಲಿಲ್ಲ ಅವರು. ಪುಟ್ಟಣ್ಣ ಕಣಗಲ್ ಅವರು ನಮ್ಮ ದೇಶದಲ್ಲೇ ಅಲ್ಲ, ನಮ್ಮ ರಾಜ್ಯದಲ್ಲಿ ಚಿತ್ರೀಕರಣ ಮಾಡಿದರು. ಒಂದು ವಿದೇಶಕ್ಕೆ ಹೋಗದೆ ಇವತ್ತೊಂದು ಸಿನಿಮಾ ಮಾಡಿದರೆ ಪುಟ್ಟಣ್ಣ ಕಣಗಲ್ ಅವರು. ಎಷ್ಟು ಸಿನಿಮಾ ಎಷ್ಟು ಪ್ರತಿಯೊಂದು ಸಾರಾಂಶವನ್ನು ಇಟ್ಟುಕೊಂಡು, ಹಳ್ಳಿಯ ಸೊಗಡನ್ನು ಇಟ್ಟುಕೊಂಡು ಅವರು ಸಿನಿಮಾ ಮಾಡ್ತಿದ್ರು ಪುಟ್ಟಣ್ಣ ಕಣಗಲ್ ಅವರು. ತುಂಬ ಉದಾಹರಣೆಗಳಿವೆ. ರಂಗನಾಯಕಿ ಇರಬಹುದು, ಅವರದ್ದು ನಾವು ನೋಡ್ತೇವೆ. ಮಸಣದ ಹೂ ಇರಬಹುದು, ಶರ ಪಂಜರ ಇರಬಹುದು, ಅದು ಎಷ್ಟೋ ಸಿನಿಮಾ, ಅದು ಉದಾಹರಣೆ ಮಾಡಲಿಕ್ಕಿಲ್ಲ. ಪುಟ್ಟಣ್ಣ ಕಣಗಲ್ಲವರು, ಸಿದ್ಧಲಿಂಗನವರು, ದೊರೆ ಭಾಗವನವರು, ಭಾರ್ಗವನವರು, MS Rajashekhar ಅವರು, ಡಿ ರಾಜೇಂದ್ರ ಬಾಬು ಅವರು, SV Rajendra Singh Babu ಅವರು, ಅವರವರೆಲ್ಲ ಸಿನಿಮಾಗಳೆಲ್ಲ ನೋಡ್ತಾ ಇದ್ದರೆ ನಮ್ಮ ಮನಸ್ಸು ಆಟೋಮೆಟಿಕ್ ಎಲ್ಲ ಪರಿವರ್ತನೆ ಆಗ್ತೈತೆ. ಇವತ್ತೆಲ್ಲ ಎಂತ ಇಲ್ಲ, ಇವತ್ತು ಯಾರು ಸ್ನೇಹಿತರಂತ ನಂಬಲಿಕ್ಕಿಲ್ಲ. ನೀವು ಏನಾದರೂ ಸ್ವಲ್ಪ ಏರಿ ಬಿಟ್ಟಂದ್ರೆ ನಿಮ್ಮನ್ನು ಖಾಲಿ ಕೈಗೆ ಹೇಳುವಂಥ ಸ್ನೇಹಿತರೇ ಜಾಸ್ತಿ ಇದ್ದರು. ಆವಾಗೆಲ್ಲ ನೋಡಿ ಒಂದೊಂದು ಸಿನಿಮಾಗಳೆಲ್ಲ ಸೋದರರ ಸವಾಲು, ಸ್ನೇಹಿತರ ಸವಾಲು, ಆ ಸಿನಿಮಾಗಳೆಲ್ಲ ಒಂದು ಸ್ನೇಹಕ್ಕೆ ಎಷ್ಟು ಬೆಲೆ ಕೊಡ್ತಿತ್ತು. ಆ ಸಿನಿಮಾ ನೋಡಿ ಎಷ್ಟೋ ಜನ ಬದಲಾವಣೆ, ಎಷ್ಟೋ ಜನ ಸಮಾಜದಲ್ಲಿ ತಿದ್ದುಪಡಿ ಆಗ್ತಿದ್ದರು. ನೋಡಿ, ಆಗಲಿಕ್ಕೊಂದು ಸೊಸೆ ಸೊಸೆ ತಂದ ಸೌಭಾಗ್ಯ, ಗುಣ ನೋಡಿ ಹೆಣ್ಣು ಕೊಡು, ಒಂದು ಹೆಣ್ಣು ಆರು ಕಣ್ಣು, ಮನೆಯೇ ಮಂತ್ರಾಲಯ, ಅವೆಲ್ಲ ಸಿನಿಮಾಗಳೇ ನಮ್ಮನ್ನು ಎಷ್ಟೋ ಸಮಾಜದಲ್ಲಿ ನಮ್ಮನ್ನು ತಿದ್ದುವಂಥ ಕೆಲಸ ಮಾಡ್ತಿತ್ತು. ಇವತ್ತು ಸಿನಿಮಾದ ಹೆಸರು ನನಗೆ ಬರುವುದೇ ಇಲ್ಲ. ನಾನು 15ರಿಂದ 20 ವರ್ಷ, 15 ವರ್ಷ, ಆಲ್ಮೋಸ್ಟ್ 15 ವರ್ಷದಿಂದ ಸಿನಿಮಾ ನೋಡೋದೇ ಬಿಟ್ಟುಬಿಟ್ಟೆ. ಯಾಕಂದರೆ ಆ ಸಿನಿಮಾದ ಹೆಸರೇ ನನಗೆ ಓದೋದಕ್ಕೆ ಬರೋದಿಲ್ಲ. ಕನ್ನಡ ಸಿನಿಮಾನೇ ಇಂಗ್ಲೀಷ್ ಹೆಸರು, ಏನೇನೋ ಹೆಸರು, ಏನೇನೋ ಹೆಸರು, ಏನೇನೋ ಹೆಸರು. ಆವಾಗಿನ ಆ ಸಿನಿಮಾದ ಹೆಸರು ನೋಡಿ, ಬಯಲುದಾರಿ, ನಾನಿನ್ನ ಬಿಡಲಾರೆ, ಸೇತು ಗುಲಾಬಿ, ಮೌನ ಗೀತೆ, ಸೋದರರ ಸವಾಲು, ಶರಪಂಜರ, ಪುಷ್ಪಕ ವಿಮಾನ, ಕವಿರತ್ನ ಕಾಳಿದಾಸ, ಹಾಲು ಜೇನು, ಬೇಡರ ಕಣ್ಣಪ್ಪ, ಎರಡು ಕನಸು, ಇಬ್ಬನಿ ಕರಗಿತು. ಅಬ್ಬಬ್ಬಬ್ಬ, ಏನು ಸಿನಿಮಾದ ಹೆಸರು ಏನು! ಆ ಸಿನಿಮಾದ ಹೆಸರು ಕೇಳುವಾಗೆ ಅದರ ಅರ್ಥ ಆಗ್ತಿತ್ತು. ಈಗ ಏನಾದರೂ ಸಿನಿಮಾ ಹೆಸರು ಕೇಳೋದಲ್ಲ, ಸಿನಿಮಾ ಟಾಕೀಸ್ ಹತ್ರ ಹೋಗಿ ನಿಲ್ಲೋಕೆ ಬೇಜಾರಾಗುತ್ತೆ. ಯಾಕಂದರೆ ಈ ಸಿನಿಮಾನು ಇವ್ರು ನೋಡ್ತಾರ, ಇವ್ರು ಈ ನಮೂನೆ ಪತ್ರಿಕೆಯಲ್ಲಿ ಬರೀತಾರೆ, ಆರ್ಟಿಕಲ್ ಮಾಡ್ತಾರೆ, ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾರೆ, ಇಂಥ ಸಿನಿಮಾನ ನೋಡ್ತಾರ ಅಂತ. ಒಂದು ಸೀರೆಯನ್ನು ಉಟ್ಟು, ಹಣೆಯಲ್ಲಿ ತಿಲಕವನ್ನಿಟ್ಟು ಸೀರೆ ಉಟ್ಟುಕೊಂಡು ನೋಡಿ, ಆವಾಗೆಲ್ಲ ಆರತಿ, ಭಾರತಿ, ಮಂಜುಳಾ, ಕಲ್ಪನಾ, ಲಕ್ಷ್ಮಿ ಎಂತಹ ಕಲಾವಿದರು. ಅವರು ಸಿನಿಮಾ ನೋಡಿ ಬರಬೇಕಾದ್ರೆ ಕಣ್ಣೀರು ಹಾಕಿ ಬರಬೇಕು. ಸತಿ ಸುಕುಬಾಯಿ ಸಿನಿಮಾವನ್ನು ನೋಡಿ ನಾನು ಕಣ್ಣೀರು ಹಾಕಿ ಬಂದೆ. ರಂಗನಾಯಕಿ ಸಿನಿಮಾವನ್ನು ನೋಡಿ ಕಣ್ಣೀರು ಹಾಕಿ ಬಂದೆ. ಮಾನಸ ಸರೋವರ ನಮ್ಮ ಶ್ರೀನಾಥ್ ಅವರಿಗೆ ಜನ್ಮವನ್ನೇ ಕೊಟ್ಟಂಥ ಸಿನಿಮಾ ಮಾನಸ ಸರೋವರ. ಏನು ಶಣ್ ವಿಚಾರನ ಆ ಮಾನಸ ಸರೋವರ, ಎಡಕಲು ಗುಡ್ಡದ ಮೇಲೆ, ಕವಿರತ್ನ ಕಾಳಿದಾಸ, ಎರಡು ಕನಸು, ಹುಲಿ ಹಾಲಿನ ಮೇವು, ತಾಯಿಗೆ ತಕ್ಕ ಮಗ, ಎಂತೆಂಥ ಸಿನಿಮಾಗಳು ಅವೆಲ್ಲ ನಮ್ಮ ಸಂಸಾರವನ್ನು ಒಂದುಗೂಡಿಸುವಂಥ ಸಿನಿಮಾವಾಗಿತ್ತು ಆವಾಗ. ಈಗ ನಾವು ನೋಡುವ ಧಾರಾವಾಹಿ, ನಾವು ನೋಡುವ ಸಿನಿಮಾಗಳೇ ನಮ್ಮ ಮನೆಯನ್ನು ಒಡಿತಾ ಇದೆ. ಇವತ್ತು ಉದ್ಯೋಗ ದೃಷ್ಟಿಯನ್ನು ಮಾಡ್ಕೊಂಡು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಹಿಂದೆಲ್ಲ ಉದ್ಯೋಗ ದೃಷ್ಟಿ ಇಲ್ಲ, ಸಮಾಜವನ್ನು ಪರಿವರ್ತನೆ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ನಮ್ಗೆ ಎಷ್ಟೋ ಜನ ಸಿನಿಮಾದಲ್ಲಿ ಭಾಳ ಜನ ನನ್ನ ಆತ್ಮೀಯರಿದ್ದಾರೆ. ಶ್ರೀನಾಥರು ನಮ್ಮ ಆತ್ಮೀಯರು, ರಮೇಶ್ ಭಟ್ರು ನಮ್ಮ ಆತ್ಮೀಯರು, ಕೀರ್ತಿ ರಾಜ್ ಕೂಡ ನಮ್ಮ ಆತ್ಮೀಯರು. ತುಂಬ ಜನ ಸಿನಿಮಾದಲ್ಲಿ ಸಂಗೀತಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ. ನಾನು ದೊಡ್ಡ ರಂಗೇಗೌಡರು. ನಾವೆಲ್ಲ ಸಿನಿಮಾ ನೋಡಬೇಕಾದ್ರೆ ಆವಾಗ ಸಿನಿಮಾದಲ್ಲಿ ಹೀರೋ ಯಾರಂತ ನೋಡೋದಲ್ಲ, ಕತೆ ಚಿತ್ರಕಥೆ ಯಾರು ಬರೆದಿದ್ದಾರೆ ನೋಡು ಫಸ್ಟ್. ಕತೆ ಚಿತ್ರಕಥೆ ಎಲ್ಲ ನೋಡು. ಓ ಇದು ಯಾರು, ಎಸ್ ವಿ ರಾಜಸಿಂಗ್ ಬಾಬು, ಓ ಇದೇನೋ ಇನ್ಸ್ಪೆಕ್ಟರ್ ಸ್ಟೋರಿ ಇರ್ಬೋದು, ಇದೇನೋ ರಾಜಕೀಯ ಸ್ಟೋರಿ ಇರ್ಬೋದು, ಇದನ್ನು ನೋಡುವಂತ. ಈ ಕಡೆ ಬರೋದು ಇನ್ನೊಂದು ಸಿನಿಮಾ ನೋಡು, ಅಲ್ಲಿ ಸಿನಿಮಾ ನೋಡೋವಾಗ ನೋಡು, ಕತೆ ಯಾರು, ಕತೆ ಚಿತ್ರಕಥೆ ನಿರ್ದೇಶನ ಯಾರು, ಡಿ ರಾಜೇಂದ್ರ ಬಾಬು. ಓ ಇದೇನೋ ಒಂದು ಗಂಡ ಹೆಂಡತಿಯ ಸಂಬಂಧದ ಒಂದು ಸ್ಟೋರಿ ಇರ್ಬೋದು, ಇದು ನೋಡಿ. ಎಸ್ ವಿ ರಾಜಸಿಂಗ್ ಬಾಬು ಅವರು ಆವಾಗ ಬಂಧನ ಸಿನಿಮಾ ಎಷ್ಟು ಫಿಲಿಮ್, ಎಂಥ ಫಿಲಿಮ್, ಎಸ್ ವಿ ರಾಜಸಿಂಗ್ ಬಾಬು ಅವರ ಅಂಥ ಸಿನಿಮಾ. ಇವತ್ತು ಅವ್ರನ್ನೆಲ್ಲ ನಾವು ಪಡಿಬೇಕಾದ್ರೆ ನಾವು ಪುಣ್ಯ ಮಾಡಿದ್ದೇವೆ. ನಾನು S P Balasubrahmanyam, Yesudas, S Janaki, P B Srinivas ಅವರಂದ್ರೆ ನಂಗೆ ಭಾಳ ಖುಷಿ. ನನ್ನ ಜೀವನದಲ್ಲಿ ನಾನು ಅತ್ತಾಗ ಕಣ್ಣೀರು ಹಾಕೋದು ಒಂದು ನಮ್ಮ ತಂದೆ ಸತ್ತಾಗ, ಒಂದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸತ್ತಾಗ. ತುಂಬ ದುಃಖಿತನಾದ ನಾನು ಅದು ಎರಡೇ ಸಂದರ್ಭದಲ್ಲಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕನ್ನಡದಲ್ಲಿ ಮೊಟ್ಟ ಮೊದಲು ಒಂದು ಸಿನಿಮಾದಲ್ಲಿ ಹಾಡ್ತಾರೆ ಅವರು, ಇದೇ ನಾಡು ಇದೇ ಭಾಷೆ ಕನ್ನಡವೇ ನಮ್ಮದಾಗಿರಲಿ ಅಂತ. ಅದು ನಿಮ್ಮದು ಅಂಬರೀಷ್ ಅವರ ಸಿನಿಮಾ ತಿರುಗು ಬಾಣ ಚಿತ್ರದಲ್ಲಿ ಅವರು ಒಂದು ಮೊಟ್ಟ ಮೊದಲು ವೇದಿಕೆ ಬಂದು ಹಾಡ್ತಾರೆ. ಅಲ್ಲೇ ಅವರು ಹಾಡೋದು ಸ್ಟಾರ್ಟ್ ಮಾಡ್ತಾರೆ. ಅವರದ್ದು ನಕ್ಕರೆ ಅದೇ ಸ್ವರ್ಗ ಸಿನಿಮಾದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕನ್ನಡದಲ್ಲಿ ಮೊಟ್ಟ ಮೊದಲು ಹಾಡ್ತಾರೆ. ಆಮೇಲೆ 40,000 ಹಾಡನ್ನು ಹಾಡ್ತಾರೆ ಅವರು. 40,000ವನ್ನು ಹಾಡುವಾಗಲೂ ಕೂಡ ಕೆಲವು ಬಾರಿ 19 ಸಿನಿಮಾಕ್ಕೂ ಹಾಡದಿತ್ತು, 19 ಹಾಡನ್ನು ಹಾಡದಿತ್ತು, 19 ಸಿನಿಮಾಕ್ಕೂ ಅವರು ಹಾಡಿದ್ದುಂಟು. ಆ ಧ್ವನಿ ಇದ್ದಾಗ ಈ ಧ್ವನಿ ಇಲ್ಲ, ಈ ಧ್ವನಿ ಇದ್ದಾಗ ಆ ಧ್ವನಿ ಇಲ್ಲ. ಅವರು ಬರೀ ಹಾಡನ್ನು ತನ್ನ ಒಂದು ಉದ್ಯೋಗಕ್ಕಾಗಿ ಮಾಡ್ಕೊಳ್ಳಿಲ್ಲ, ತನ್ನ ಧ್ವನಿಯನ್ನು, ತನ್ನ ಧ್ವನಿ ಪೆಟ್ಟಿಗೆಯನ್ನು, ತನ್ನಲ್ಲಿರುವವನ ಕಂಠವನ್ನು ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ಕೇಳುಗರಿಗೆ ದಾನ ಮಾಡಿ ಹೋಗಿದ್ದಾರೆ. ಅವ್ರ ಬಗ್ಗೆ ನಾವು ಎಷ್ಟು ಗುಣಗಾನ ಮಾಡೋ ಸಾಲ. ಜೇಸುದಾಸ್ ಅವರು ಹಾಡ್ತಾಯಿದ್ರು, ಅವ್ರು ಹಾಡ್ತಾ ಇದ್ರೆ ಅಯ್ಯಪ್ಪನ ಭಕ್ತಿಗೀತೆ ಆ ಜೇಸುದಾಸ ಹಾಡಿದ್ರೆ ನಡ್ರಿ ಎಂಥವನು ಕೂಡ ಅಲ್ಲಿ ಪ್ರತ್ಯಕ್ಷನಾಗಬೇಕು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರಾಘವೇಂದ್ರನ ಭಕ್ತಿಗೀತೆ, ಜೇಸುದಾಸ್ ಅವರ ಅಯ್ಯಪ್ಪನ ಭಕ್ತಿಗೀತೆ, ವೀರಮಣಿಯವರದ್ದ ಅಯ್ಯಪ್ಪನ ಭಕ್ತಿಗೀತೆ, ಆಮೇಲೆ ನರಸಿಂಹನಾಯಕ ಪುತ್ತೂರವರದ್ದು ಬೇರೆ ಬೇರೆ ನಮ್ಮ ಹಿನ್ನೆಲೆ ಗಾಯಕರಾದಂಥ ಅಜ್ಜ ಇವರು ವೀರಮಣಿಯವರು, ಎಲ್ಲ ನಮ್ಮ ಹಾಡುವುದನ್ನು ನಾವು ಕೇಳ್ತಿದ್ದ ಭಾಗ ನಮ್ಮ ಆ ಭಾವನೆಗಳೇ ಬದಲಾಗ್ತಿತ್ತು. ನರಸಿಂಹನಾಯಕ ಪುತ್ತೂರವರು ಧರ್ಮಸ್ಥಳದ ಭಕ್ತಿಗೀತೆಯನ್ನು ಹಾಡ್ರೆ ಆ ಮಂಜುನಾಥನಿಗೂ ಕೂಡ ಖುಷಿ ಆಗಬೇಕು, ಆ ಅಣ್ಣಪ್ಪ ಸ್ವಾಮಿಗೂ ಖುಷಿ ಆಗ್ಬೇಕಂದ್ರೆ ಅಷ್ಟು ಕಂಠ, ಅಷ್ಟು ಮಧುರವಾದಂಥ ಕಂಠ.
G S SP Balasubrahmanyam ಹುಟ್ಟಿದ್ದು ಪೂರ್ತಿ ಅವರ ಆಂಧ್ರದಲ್ಲಿ ಆದರೂ ಕೂಡ ಅವರ ಎಲ್ಲ ನಮ್ಮ Karnataka ಕ್ಕೆ ತುಂಬ ಬಳುವಳಿಯನ್ನು ಕೊಟ್ಟಿದ್ದಾರೆ. ಅವರು ನಾವು ನೆನೆಸ್ತೇವೆ ಇವತ್ತು. ಅದೇ ರೀತಿ ಅಂಥ ಸಿನಿಮಾಗಳು ಈಗ ಬರ್ತಾ ಇಲ್ಲ. ದಯವಿಟ್ಟು ತಾವು ಹೆಚ್ಚಿನ ಒತ್ತನ್ನು ಧಾರಾವಾಹಿಗೆ ಕೊಡದೆ, ಮಕ್ಕಳ ಕೈಗೆ ಮೊಬೈಲನ್ನು ಕೊಡದೆ, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು, ತಂದೆ ತಾಯಿ ಯಾವುದೇ ತಂದೆ ತಾಯಿಗಳಾಗಿರುವಂಥವರು ನಿಮ್ಮ ಸ್ವಂತ ಏನಾದ್ರು ಜಗಳ ಇದ್ದರೆ ಅಥವಾ ಏನಾದ್ರು ಮುನಿಸುಗಳಿದ್ದರೆ ಆ ಮಕ್ಕಳ ಮೇಲೆ ಪರಿಣಾಮ ಬೀರದಂತೆ ನಿಮ್ಮ ಒಳಗೆ ಮಾಡಿಕೊಂಡು ಮಕ್ಕಳು ಬರುವಾಗ ಮತ್ತು ನೀವು ಹಸನ್ಮುಖಿಗಳಾಗಿದ್ದಾಗ ಮಕ್ಕಳ ಅಭಿವೃದ್ಧಿ, ಸಮಾಜ ಚಟುವಟಿಕೆಯಲ್ಲಿ ನಿರತರಾಗ್ತಾರೆ ಅಂತ ಹೇಳ್ತಾ, ಗಂಡ ಹೆಂಡತಿ ಆ ದಾಂಪತ್ಯ ಜೀವನಕ್ಕೆ ಎಷ್ಟು ಬೆಲೆ, ಎಷ್ಟು ಮಹತ್ವ ಇದೆ ಅನ್ನೋ ಬಗ್ಗೆ ನನ್ನ ಅನಿಸಿಕೆಗಳನ್ನು ಹೇಳಿದ್ದೇನೆ. ಮತ್ತು ಯಾರೂ ಈ ಕಾಲದಲ್ಲಿ ಹೆಟ್ರೆ ಯಾರಿಲ್ಲ, ಬುದ್ಧಿವಂತರೇ ಎಲ್ಲ ಇರುವುದು. ನನ್ನ ಅನಿಸಿಕೆಯನ್ನು ಹೇಳಿಕೊಂಡಿದ್ದೇನೆ. ಯಾಕಂದರೆ ಮಕ್ಕಳ ಮೇಲೆ ಪರಿಣಾಮ ಬೀರಬಾರದು, ಸಮಾಜದಲ್ಲಿ ಒಳ್ಳೆಯ ಪರಿವರ್ತನೆ ಆಗಬೇಕು, ಸಮಾಜದಲ್ಲಿ ಒಳ್ಳೆಯದನ್ನು ನಾವು ಸೃಷ್ಟಿ ಮಾಡಬೇಕು. ಮೊದಲು ನಮ್ಮದು ಏನಿದ್ರು ಸಮಾಜದಲ್ಲಿ ನಮ್ಮ ಮನೆಯಿಂದನೇ ಹೊರಗಬೇಕು, ಪ್ರತಿಯೊಂದು ಕೂಡ ನಮ್ಮ ಮನೆಯಿಂದ ಹೊರಗಬೇಕು. ಆಮೇಲೆ ಸಮಾಜ, ಪರಿಸರ, ದೇಶ ನನ್ನ ನಂತರ. ಆದ್ದರಿಂದ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಈ ಮಾತಿಗೆ ವಿರಾಮ ಹೇಳ್ತೇನೆ. Heggadde ಸ್ಟುಡಿಯೋದವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತು ಅವರು ಎಲ್ಲ ಕಾರ್ಯಚಟುವಟಿಕೆಯು ಅವರು ನೋಡ್ತೇವೆ ನಾವು. Heggadde ಸಂದೀಪ್ ಅವರದ್ದು ಭಾಳ ಒಂದು ಒಳ್ಳೆ ಕಾರ್ಯಕ್ರಮ. ಬರೀ ಹಣಕ್ಕಾಗಿ ಅವರು ಒಂದು ವ್ಯವಹಾರ ಮಾಡ್ತಾ ಇಲ್ಲ. ಅವರು ಎಲ್ಲೆಲ್ಲಿ ದೇಶದಲ್ಲಿ, ರಾಜ್ಯದಲ್ಲಿ, ಗ್ರಾಮೀಣ ಭಾಗದಲ್ಲಿ, ಎಲ್ಲೆಲ್ಲಿ ಹಳ್ಳಿ ಮುಳ್ಳಿಗಳಲ್ಲಿ ಇರುವಂಥ ಪ್ರತಿಭೆಗಳನ್ನು ಗುರುತಿಸಿ ಸಮಾಜಕ್ಕೆ ಆ ತರುವಂಥ ಕೆಲಸ ಮಾಡಿದ್ದಾರೆ. ಅವರಿಗೂ ಅಭಿನಂದನೆಯನ್ನು ಹೇಳ್ತಾ, ಇಡೀ ನಾಡಿನ ಜನರಿಗೂ ಒಳ್ಳೆಯದನ್ನು ಆಗಲಿ, ಅವರಿಗೆ ಒಳ್ಳೆಯದನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ತೆ.